ನಮ್ಮ ಪಕ್ಷದ ಅಭ್ಯರ್ಥಿ ಯತ್ನಾಳ್ ಅವ್ರ ಬಗ್ಗೆ ಮತನ ಕೇಳಕ್ಕೆ ನಿಮ್ಮ ತಾಲೂಕಿಗೆ ಬಂದಿದ್ದೀನಿ ನಾನು. ನಾವು ಕಾಂಗ್ರೆಸ್ ಪಕ್ಷದ ಯತ್ನಾಳ್ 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 ಅಂತ ಹೇಳಿದ್ರು. ತಾವು ಕಾಂಗ್ರೆಸ್ ಪಕ್ಷದ ಇತಿಹಾಸನ ನೋಡಿ. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಅವಾಗ ಜನಗಳ ಮಧ್ಯದಲ್ಲಿ ಹೋಗಿ ಮತ ಕೇಳ್ಬೇಕಾದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ ಸರ್ಕಾರ ಇತ್ತು, ನಮ್ ಸರ್ಕಾರ ಇರುವಾಗ ನಾವ್ ಹಿಂಗ್ ಮಾಡಿದೀವಿ, ಮುಂದೆ ನಮ್ ಸರ್ಕಾರ ಬಂದ್ರೆ ಏನ್ ಮಾಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸಿ ಮತ ಕೇಳ್ತೀವಿ ನಾವು. ಬಿಜೆಪಿ ಅವರು ಎಂದನ ಅವರು ಸಾಧನೆಯನ್ನ ತೋರಿಸಿ ಮತ ಕೇಳಿದಾರ? ಯಾವ್ದಾರ ಸಾಧನೆ ಇದೆಯಾ? ಸಾಧನೆ ಸೊನ್ನೆ, ಸಾಧನೆ ಏನಿಲ್ಲ, ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅದ್ ಬಿಟ್ಟು ಸಾಧನೆಯನ್ನ ತೋರಿಸಿ ಎಂದು ಅವರು ಮತ ಕೇಳಿಲ್ಲ. ನಮ್ಮ ಹಂಪನಗೌಡ ಸಾಹೇಬರಿಗೆ ನಮ್ಮ ಬಹಳ ಜನ ಮುಸ್- ಮುಸಲ್ಮಾನರು ಮುಖಂಡರು ಕೊಟ್ಟಿದ್ದಾರೆ. ನಮ್ಮ ಇಮಾಮ್ ಅಂತ ಅಂಜುಮನ್ ಅಧ್ಯಕ್ಷ ಇದ್ದಾರೆ ಸರ್. ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಟ್ಟಿಲ್ಲ. मज़हब नहीं सिखाता आपस में बैर रखना. हिंदी है हम, हिंदुस्तान हमारा, सारे ಹಿಂದೂಸ್ತಾನ್ ಹಮಾರಾ. ನಮ್ಮ ಇಸ್ಲಾಂ ಧರ್ಮ ಇದು ಹೇಳ್ಕೊಟ್ಟಿರೋದು. ಬಿಜೆಪಿ ಅವರು ಒಂದು ನಮ್ಮಲ್ಲೇ ನಮ್ಮಲ್ಲೇ ತಂದಿಟ್ಟು ರಾಜಕೀಯ ಮಾಡಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದಾರೆ. ನಮ್ಗೆಲ್ಲ ಗೊತ್ತಿದ್ದಕ್ಕೆ ನಾವ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆಯಲ್ಲಿ ಹೋದ್ವಿ. ಇಪ್ಪತ್ತ್ ಮೂರು ಚುನಾವಣೆ ಅಸೆಂಬ್ಲಿ ಚುನಾವಣೆ ಹೋಗುವಾಗ ನಾವು ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ವಿ. ಮನೆ ಮನೆಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀವಿ, ಹತ್ತು ಐದ್ ಕೆಜಿ ಅಕ್ಕಿ ಇದ್ದಿದ್ದು ಹತ್ತು ಕೆಜಿ ಕೊಡ್ತೀವಿ, ಅದ್ರ ಜೊತೆ ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಕೊಡ್ತೀವಿ, ಬಸ್ಸಲ್ಲಿ ಫ್ರೀ ಅಡ್ಡಾಡ್ಬೇಕಂತ ಘೋಷಣೆಯನ್ನ ಐದ್ ಗ್ಯಾರಂಟಿಯನ್ನ ಮಾಡಿದ್ವಿ. ಮನೆ ಮನೆಗೆ ಎರಡ್ ಸಾವಿರ ಬರ್ತಾ ಇದೆಯಲ್ಲಮ್ಮ, ಬರ್ತಾ ಇದೆ ಎಲ್ಲೋ? ಆರಿಂಗಿನಿಯರಿಮ್ಮ ದೋ ಹಜಾರ್ ಆರಿಂಗಿನಿಯರಿ ಕೈ ಎತ್ತಿ ಯಾರ್ಯಾರು ಬರ್ತಾ ಇದೆ? ಕೈ ಎತ್ತಮ್ಮ, ನಿಮ್ ಬರ್ತಾ ನೋಡ್ರಿ, ಯಾರಿಗೂ ಬರ್ತಾ ಇಲ್ವಾ? ಮತ್ತೆ ಕೈ ಎತ್ತಿ. ಎರಡ್ ಸಾವಿರ ಬರ್ತಾ ಇದೆ ತಾನೆ? ಐದ್ ಕೆಜಿ ಅಕ್ಕಿ ಇದ್ದಿದ್ದು ಎಷ್ಟ್ ಕೆಜಿ ಅಕ್ಕಿ ಮಾಡ್ತಾರೆ? ಹತ್ತು ಕೆಜಿ. ಆಮೇಲೆ ಬಿಜೆಪಿ ಸಿದ್ದರಾಮಯ್ಯ ಇರುವಾಗ ಏಳು ಕೆಜಿ ಅಕ್ಕಿ ಇದ್ದಿದ್ದು ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಐದ್ ಕೆಜಿ ಅಕ್ಕಿ ಮಾಡಿದ್ರು. ಅಲ್ಲೇ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅವ್ರ ಬಡವ್ರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ. ಎಷ್ಟು ಕೆಜಿ ಅಕ್ಕಿ ಇದ್ದಿದ್ದು? ಏಳು ಕೆಜಿ ಇದ್ದಿದ್ದು. ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ಎಷ್ಟು ಮಾಡಿದ್ರು? ಐದ್ ಕೆಜಿ ಮಾಡಿದ್ರು. ಅಲ್ಲೇ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಇದು ಬಡವ್ರ ಬಗ್ಗೆ ಎಷ್ಟ್ ಕಾಳಜಿ ಇದೆ ಅಂತ. ಹತ್ತು ಕೆಜಿ ಅಕ್ಕಿ ಮಾಡಿದ್ವಿ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಮಾಡಿದ್ವಿ, ಎಲ್ಲ ಹೆಣ್ಮಕ್ಳು ಬಸ್ಸಲ್ಲಿ ತಿರುಗಿ ಬಸ್ಸಲ್ಲೇ ಅಡ್ಡಾಡ್ಬೋದು ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳ್ಬಿಟ್ಟು ಅದೊಂದು. ಆಮೇಲೆ ಡಿಪ್ಲೊಮಾ ಹೋಲ್ಡರ್ಸ್ಗೆ ಮೂರ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಐದ್ ಗ್ಯಾರಂಟಿನ ಘೋಷಣೆ ಮಾಡಿದ್ರು. ಐದ್ ಗ್ಯಾರಂಟಿ ಘೋಷಣೆ ಮಾಡಿದ ಕಾರಣಕ್ಕೆ ರಾಜ್ಯ ಜನ ಏನ್ ಮಾಡಿದ್ರು? ಕಾಂಗ್ರೆಸ್ ಪಕ್ಷದ ಬಗ್ಗೆ ವಿಶ್ವಾಸ ಇಟ್ಕೊಂಡು ಕಾಂಗ್ರೆಸ್ ಮತ ಕೊಟ್ಟು ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ಬರಕ್ ಸಾಧ್ಯ ಆಯ್ತು, ಸರ್ಕಾರ ರಚನೆ ಮಾಡಕ್ ಸಾಧ್ಯ ಆಯ್ತು. ವಿರೋಧ ಪಕ್ಷದವ್ರು ಏನಂದ್ರು? ಈ ಗ್ಯಾರಂಟಿಗಳು ಲಾಗು ಮಾಡಕ್ ಸಾಧ್ಯ ಆಗಲ್ಲ, ಏನಂದ್ರೆ ಈ ಗ್ಯಾರಂಟಿ ಈ ಗ್ಯಾರಂಟಿಗಳು ಲಾಗು ಮಾಡ್ಬೇಕಾದ್ರೆ ಕನಿಷ್ಠ ಐವತ್ ಐದು ಸಾವಿರ ಐವತ್ನಾಲ್ಕು ಸಾವಿರ ಕೋಟಿ ಆಗ್ತದೆ. ಈ ಬರೀ ಚುನಾವಣೆ ಭಾಷಣ ಹೇಳಿದ್ದಾರೆ ಇವರು, ಈ ಗ್ಯಾರಂಟಿ ಲಾಗು ಮಾಡಕ್ ಆಗ್- ಆಗಲ್ಲ ಅಂತ. ನನ್ನ ನಾಯಕರಾದಂತ ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಒಂದೇ ತಿಂಗಳಲ್ಲಿ ಇದು ಐದು ಗ್ಯಾರಂಟಿಯನ್ನ ಲಾಗು ಮಾಡುದು.
ಐದು ಗ್ಯಾರಂಟಿನ ಲಾಗು ಮಾಡಿದ್ರು. ವಿರೋಧ ಪಕ್ಷದವ್ರು ಏನಂದ್ರು, ಇದು ಲಾಗು ಮಾಡಕ್ ಸಾಧ್ಯ ಇಲ್ಲ ಅಂದ್ರು. ಆಮೇಲೆ ಇನ್ನೊಂದು, ನಾವು ಆರನೇ ಗ್ಯಾರಂಟಿ ಅಂತ ಹೇಳಕ್ ಬಚ್ಚಿದ್ದೀನಿ. ಹಂಪನಗೌಡರು ಸ್ವಲ್ಪ ಕ್ಲಿಯರ್ ಆಗಿ ತಮ್ಗೆ ಕೇಳಿಲ್ಲ. ನಾವು ಚುನಾವಣೆ ಟೈಮಲ್ಲಿ ಘೋಷಣೆ ಮಾಡಿರ್ಲಿಲ್ಲ, ನಾವು ಈ ಮನೆಗಳು ಕೊಡ್ತೀವಿ ಅಂತ, ಬಡವ್ರ ಮನೆಗಳು ಕೊಡ್ತೀವಿ ಅಂತ ನಾವು ಯಾವತ್ತೂ ಘೋಷಣೆ ಮಾಡಿರ್ಲಿಲ್ಲ, ಫ್ರೀ ಮನೆ ಕೊಡ್ತೀವಿ ಅಂತ. ಸಿದ್ದರಾಮಯ್ಯ ನಮ್ಮ ಹಿಂದಿನ ಮುಖ್ಯಮಂತ್ರಿ ಇರುವಾಗ ಸಿದ್ದರಾಮಯ್ಯ ಅವರು ಹಾಗೂ ಈ ತಾಲೂಕು ಹದಿನೇಳರಲ್ಲಿ ಮತ್ತೆ ಹದಿನೆಂಟರಲ್ಲಿ ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು. ಯಾರು ಮಾಡಿದ್ರು? ಸಿದ್ದರಾಮಯ್ಯ ಅವರು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ರು. ಅದಾದ್ಮೇಲೆ ಯಡಿಯೂರಪ್ಪ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು. ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗ್ಲಿಲ್ಲ. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ವಸತಿ ಮಂತ್ರಿ ಆದ್ಮೇಲೆ, ನನ್ ಗಮನಕ್ಕೆ ಬಂದಾದ್ಮೇಲೆ ಸಿದ್ದರಾಮಯ್ಯ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿರೋದು. ಆದ್ಮೇಲೆ ಒಂದ್ ಮನೆನೂ ಸ್ಯಾಂಕ್ಷನ್ ಆಗ್ಲಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ ಅಂದ್ರು. ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಒಂದ್ ಮನೆ ಕಟ್ಬೇಕಾದ್ರೆ ಸಾಡೆ ಸಾತ್ ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ. ಏಳುವರೆ ಲಕ್ಷ ಅಂದ್ರೆ ಕೇಂದ್ರ ಸರ್ಕಾರದಲ್ಲಿ, ದಯಮಾಡಿ ನಮ್ಮ ಮಾಧ್ಯಮ ಸ್ನೇಹಿತರು ಇದು ಕೇಳ್ಕೊಳ್ಬೇಕು, ಒಂದ್ ಮನೆ ಕಟ್ಬೇಕಾದ್ರೆ ಏಳುವರೆ ಲಕ್ಷ ಆಗ್ತದೆ. ಏಳುವರೆ ಲಕ್ಷದಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ. ನಮ್ ಕೇಂದ್ರ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಜನರಲ್ ಕೊಡ್ತೀವಿ, ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತೀವಿ. ಅವರೇ ತಗೊಂಡ್ರೆ ಎಷ್ಟಾಗ್ತದೆ? ಮೂರು ಲಕ್ಷ ಆಗ್ತದೆ. ನಾ ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ತೆಗೆದ್ರೆ ಎಷ್ಟು ಉಳಿತದೆ? ನಾಲ್ಕೂವರೆ ಲಕ್ಷ ಉಳಿತದೆ. ನಾಲ್ಕೂವರೆ ಲಕ್ಷ ಯಾರು ಕಟ್ಬೇಕು? ಬೆನಿಫಿಷರಿ ಬಡವರು ಕಟ್ಬೇಕು. ಎಲ್ಲಿಂದ ಕಟ್ಟಕ್ ಸಾಧ್ಯ? ಟೋಟಲ್ ಬೆನಿಫಿಷರಿ ಪೇಮೆಂಟ್ ಬರ್ಬೇಕಾಗಿರುತ್ತೆ ಅಂತಂದ್ರೆ ಒಟ್ಟಾಗಿ ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ಮೂರು ಮನೆಗೆ ಬೆನಿಫಿಷರಿ ಪೇಮೆಂಟ್ ಹತ್ತು ವರ್ಷದಲ್ಲಿ ಬರ್ಬೇಕಾಗಿರೋದು ಏಳು ಸಾವಿರದ ನಾನ್ನೂರು ಕೋಟಿ. ಬಂದಿರೋದು ಎಷ್ಟು ಹೇಳಿ? ಬರೇ ಮುನ್ನೂರ ಹತ್ತು ಕೋಟಿ ಬಂದವ್ರೆ. ಯಾರೋ ಐದ್ ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಮೇಲೆ ಯಾರು ಕೊಟ್ಟಿಲ್ಲ. ಅಂದ್ರೆ ಯಾರು ಕೊಡಕ್ಕೆ ಸಾಧ್ಯ ಆಗಿಲ್ಲ. ಅದು ಏಳುವರೆ ಏಳುವರೆ ಲಕ್ಷ ಮೂರು ಲಕ್ಷ ಕಾಸು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ಕೊಡ್ತಾವ್ರೆ, ಮುಂದೆಯಿಂದ ಒಂದೂವರೆ ಲಕ್ಷ ಕೊಡ್ತಾವ್ರೆ. Eighteen percent G S T ಹಾಕಿ ಬಡವರಿಗೆ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ಹಿಂದೆಯಿಂದ ಕಿತ್ಕೊಡ್ತಾವ್ರೆ. ಮುಂದೆಯಿಂದ ಕೊಡ್ತಾವ್ರೆ ಬಿಜೆಪಿ ಅವರು, ನಾವು ಒಂದೂವರೆ ಲಕ್ಷ ಕೊಡ್ತಾ ಇದ್ದೀವಿ ಅಂತ. ಜಿ ಎಸ್ ಟಿ ಬಡವ್ರ ಮನೆಗೆ ಜಿ ಎಸ್ ಟಿ ಬೇಕಾ? ಬಡವ್ರ ಮನೆಗೆ ಜಿ ಎಸ್ ಟಿ ಹಾಕದ್ ಬೇಕಾಗಿದ್ಯಾ? ಈಗ ಬಡವರು ಅದು ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ಕಡಿಮೆ ಮಾಡ್ಕೊಂಡ್ರೆ ಆರು ಲಕ್ಷದಲ್ಲಿ ಬಡವ್ರ ಮನೆ ಆಗ್ತದೆ. ಮುಂದೆಯಿಂದ ಒಂದೂವರೆ ಲಕ್ಷ ಕೊಡ್ತಾರೆ, G S T eighteen percent ಹಾಕ್ಬಿಟ್ಟು ಹಿಂದೆಯಿಂದ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ವಾಪಸ್ ತಗೊಂತಾರೆ. ಆ ಹಿನ್ನೆಲೆಯಲ್ಲಿ ನಾನ್ ಮಂತ್ರಿ ಆದ್ಮೇಲೆ, ನನ್ ಗಮನಕ್ಕೆ ಬಂದಾದ್ಮೇಲೆ ನಾನು ಹತ್ತಾರು ಮೀಟಿಂಗ್ ಮಾಡಿ ಮನೆ ಮುಖ್ಯಮಂತ್ರಿಗಳು ಹೆಂಗ್ ಹೋಗಿ ಕೇಳಿದ್ರು, ಮುಖ್ಯ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿಗಳದು ಐವತ್ತೈದು ಸಾವಿರ ಕೋಟಿ ಆಗ್ತದೆ, ಮುಖ್ಯಮಂತ್ರಿಗಳು ತಾವು ಹೆಂಗ್ ಹೋಗಿ ಕೇಳೋದು, ಮುಖ್ಯಮಂತ್ರಿಯನ್ನು ಬೈಕ್ ಬೀಳ್ಬೋದಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ ಮನೆ ಮುಖ್ಯಮಂತ್ರಿಗಳು ಕೇಳಿದೆ, ಸರ್ ನಿಮ್ ಕಾಲದಲ್ಲೇನೆ ನಿಮ್ ಮನೆಗಳು ಸ್ಯಾಂಕ್ಷನ್ ಮಾಡಿದ್ರು ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ಮೂರು ಮನೆ.
ಅದಾದ್ಮೇಲೆ ಒಂದ್ ಮನೇನು ಯಾರು ಸ್ಯಾಂಕ್ಷನ್ ಮಾಡೋಕ್ಕಾಗಿಲ್ಲ, ಒಂದ್ ಮನೇನು ಕೊಡಕ್ ಸಾಧ್ಯ ಆಗಿಲ್ಲ. ಕಾರಣ ಅಂದ್ರೆ ಬೆನಿಫಿಷಿಯರಿ ನಾಲ್ಕೂವರೆ ಲಕ್ಷ ಕೊಡ್ಬೇಕಾಗ್ತದೆ. ಬೆನಿಫಿಷಿಯರಿ ಎಲ್ಲಿಂದ ಕೊಡಕ್ ಸಾಧ್ಯ ಸರ್? ಟೋಟಲ್ ಬೆನಿಫಿಷಿಯರಿ ಪೇಮೆಂಟ್ ಬರ್ಬೇಕಾಗಿತ್ತು ನಮ್ಗೆ ಏಳು ಸಾವಿರದ ನಾನ್ನೂರು ಕೋಟಿ, ಬೆನಿಫಿಷಿಯರಿ ಕೊಟ್ಟಿದ್ದು ಮುನ್ನೂರ ಹತ್ತು ಕೋಟಿ. ಹಾಗಾಗಿ ನಮ್ಮ ಸರ್ಕಾರದಿಂದಾನೇ ದುಡ್ಡು ಕೊಟ್ಟು ನಾವು ಮನೆಗಳು ಕಟ್ಟಬೇಕಾಗ್ತದೆ ಸರ್. ಜನ ಬೀದಿಯಲ್ಲಿದ್ದಾರೆ ಅಂತ ಮನೆ ಮುಖ್ಯಮಂತ್ರಿ ತಂದೆ. ಮನೆ ಮುಖ್ಯಮಂತ್ರಿನೂ ಎರಡ್ ಮೂರು ಮೀಟಿಂಗ್ ಮಾಡ್ಬಿಟ್ಟು ಅವ್ರಿಗೂ ಗೊತ್ತಾದ್ಮೇಲೆ, ಇಲ್ಲ ಕಣ ನೀನ್ ಹೇಳ್ತಾರೆ ಸತ್ಯ, ಅದು ಬಡವ್ರು ದುಡ್ಡು ಕೊಡ್ ದುಡ್ಡು ಕೊಡಕ್ ಸಾಧ್ಯ ಆಗಲ್ಲ, ಅವ್ರು ಬೀದಿಯಲ್ಲಿದ್ದಾರಂತೆ, ನಾವು ಮನೆಗಳು ಕಟ್ ಕೊಡ್ಬೇಕು, ಬಡವರಿಗೆ ಕೊಟ್ ಕೊಡ್ಬೇಕಾಗ್ತದೆ. ಆ ಕಾರಣಕ್ಕೆ ನಾನು ಇವತ್ತು ತೀರ್ಮಾನ ತಗೊಂಡಿದ್ದೀನಿ, ಒಂದ್ ವರ್ಷದಲ್ಲಿ ನೀನು ಒಂದು ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆ ಬಡವರಿಗೆ ಕಟ್ ಕೊಡ್ಬೇಕು. ನಾನು ಐನೂರು ಕೋಟಿ ತಂದಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿ ಮನೆ ಮುಖ್ಯಮಂತ್ರಿ ಕೊಟ್ಟಿದ್ದ ಕಾರಣಕ್ಕೆ ಫೆಬ್ರವರಿ ಎರಡನೇ ತಾರೀಕು ಆರ್ ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟಿದ್ವಿ. ಏನೇ ಬಿಜೆಪಿ ಅವ್ರು ಕೊಡಕ್ ಸಾಧ್ಯ ಆಗಿಲ್ಲ. ಬಿಜೆಪಿ ಅವರು ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ಲ. ಕುಮಾರಸ್ವಾಮಿ ಒಂದೂವರೆ ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ಲ. ಆಮೇಲೆ ಯಡಿಯೂರಪ್ಪ ಅವ್ರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರ ಬಡವ್ರ ಬಗ್ಗೆ ಕಾಳಜಿ ಇರ್ಲಿಲ್ವಾ? ಬಸವರಾಜ ಬೊಮ್ಮಾಯಿ ಅವರು ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ರು, ಅವ್ರ ಬಡವ್ರ ಬಗ್ಗೆ ಕಾಳಜಿ ಇಲ್ವಾ? ಬರೇ ಬಡವ್ರ ಬಗ್ಗೆ ಕಾಳಜಿ ಇರೋದು ಕಾಂಗ್ರೆಸ್ಗೆ ಮತ್ತೆ ಮನೆ ಸಿದ್ದರಾಮಯ್ಯ ಅವರಿಗೆ ಅಂತ ತಮ್ ಕೇಳಕ್ ಬಯಸ್ತಾ ಇದ್ದೀನಿ. ಅವ್ರು ಮಾಡ್ಬೋದಾಗಿತ್ತಾನೆ. ನಾವು ಘೋಷಣೆ ಮಾಡಿಲ್ಲ ಚುನಾವಣೆ ಟೈಮಲ್ಲಿ, ನಾವು ಈ ತರ ಮನೆಗಳು ಕೊಡ್ತೀವಿ ಅಂತ. ಬಡವರು ಬರೇ ಬೀದಿನಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ಅವ್ರು ಕೊಡಕ್ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಟ್ಟು ತೀರ್ಮಾನ ತಗೊಂಡು ಮಾನ್ಯ ಮುಖ್ಯಮಂತ್ರಿಗಳು ಏಳು ಸಾವಿರದ ನಾನ್ನೂರು ಕೋಟಿ ನಾನ್ ಕೊಡ್ತೀನಿ, ಒಂದ್ ವರ್ಷದಲ್ಲಿ ಈ ಬಡವ್ರ ಮನೆ ಕೊಡ್ಬೇಕಂತ ತೀರ್ಮಾನ ಮಾಡಿ ಒಂದ್ ಮನೆಗಳು ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆ ಕೊಟ್ಟಿದ್ದೀವಿ. ಜುಲೈ ಫಸ್ಟ್ ವೀಕ್ ಅಲ್ಲಿ ಜುಲೈ ಫಸ್ಟ್ ವೀಕ್ ಅಲ್ಲಿ ಇನ್ನ ನಲ್ವತ್ತೆಂಟು ಸಾವಿರ ಮನೆಗಳು ಬಡವರಿಗೆ ಕೊಡ್ತಾ ಇದ್ದೀವಿ. ಏನಕ್ಕೆ ಇದು ಕೊಡಕ್ ಸಾಧ್ಯ ಆಗಿಲ್ಲ? ಇವ್ರು ಜಿ ಎಸ್ ಟಿ ಹಾಕ್ತಾರಲ್ಲ ಸ್ವಾಮಿ ಬಡವ್ರ ಮನೆಗೆ. ಎಲ್ಲ ಅಕೌಂಟ್ ಅಲ್ಲಿ ಕಂಪನ ತರ್ತೀನಿ ನಾನು, ಎಲ್ಲ ಅಕೌಂಟ್ ಅಲ್ಲಿ ಹದಿನೈದು ಲಕ್ಷ ಹಾಕ್ತೀನಿ, ಹದಿನೈದು ಪೈಸಾ ಹಾಕ್ತಾರ? ಹಾಕಿದ್ರೆ ನಿಮ್ಮ ಅಕೌಂಟ್ ಹದಿನೈದು ಲಕ್ಷ ಬಂದಿದೆಯಲ್ಲಮ್ಮ, ನಿಮ್ಮ ಅಕೌಂಟ್ ಅಲ್ಲಿ ಬಂದಿದೆಯಲ್ಲ ಸರ್? ಏನ್ ಮಾಡಿದ್ರು ಜನ? ಪ್ರಧಾನ ಮಂತ್ರಿಗಳು ಹೇಳ್ಬಿಟ್ಟವ್ರೆ, ಆಸೆ ಮೇಲೆ ಏನ್ ಮಾಡಿದ್ರು? ನೂರ ನಲ್ವತ್ತು ಕೋಟಿದಲ್ಲಿ ನೂರು ಕೋಟಿ ಜನ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡಿದ್ರು. ನಾವು ಹದಿನೈದು ಲಕ್ಷ ಬರ್ಬೋದು, ಹದಿನೈದು ಲಕ್ಷ ನಮ್ಗೆ ಸಿಗ್ತದಂತ ನಂಬಿಕೆ ಮೇಲೆ ಬ್ಯಾಂಕ್ ಅಲ್ಲಿ ಹೋಗಿ ನೂರ್ ನಲ್ವತ್ತು ಕೋಟಿದಲ್ಲಿ ನೂರು ಕೋಟಿ ಜನ ಹೋಗ್ಬಿಟ್ಟು ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡಿದ್ರು. ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಸುಮ್ ಸುಮ್ ಓಪನ್ ಮಾಡಲ್ಲ, ಮಿನಿಮಮ್ ಮಿನಿಮಮ್ ಅಂತ ಕೊಡ್ಬೇಕಾಗ್ತದೆ. ಐನೂರು ರೂಪಾಯಿ ಹಾಕಿ ಬ್ಯಾಂಕ್ ಅಲ್ಲಿ ಓಪನ್ ಅಕೌಂಟ್ ಓಪನ್ ಮಾಡಿದ್ರು. ಐದ್ ಪೈಸಾ ಹದಿನೈದು ಹದಿನೈದು ಲಕ್ಷ ಇಲ್ಲ, ಹದಿನೈದು ಪೈಸಾ ಬಂದಿಲ್ಲ. ಲಾಭ ಯಾರು ಮಾಡ್ಕೊಟ್ರು ಹೇಳಿ? ಲಾಭ ಯಾರು ಮಾಡ್ಕೊಟ್ರು? ಬ್ಯಾಂಕ್ ಅವ್ರಿಗೆ ಲಾಭ ಮಾಡ್ಕೊಟ್ರು. ರೈತರು ಕಷ್ಟದಲ್ಲಿದ್ದಾರೆ, ರೈತರಿಗೆ ಸಾಲ ಮನ್ನಾ ಮಾಡಿ ಅಂದ್ರೆ ಆಗಲ್ಲ. ಈ ಕಾರ್ಪೊರೇಟ್ ಕಂಪನಿಗಳು ಸಾಲ ಮನ್ನಾ ಮಾಡಿದ್ದಾರೆ, ಅದಾನಿ ಅಂಬಾನಿ ಅವ್ರು ಸಾಲ ಮನ್ನಾ ಮಾಡಿದ್ದಾರೆ, ಶ್ರೀಮಂತರಿಗೆ ಸಾಲ ಮನ್ನಾ ಮಾಡಿದ್ದಾರೆ, ರೈತರಿಗೆ ಸಾಲ ಮನ್ನಾ ಮಾಡಿಲ್ಲ. ದೇಶಕ್ಕೆ ಅಚ್ಚ ಹೋಯ್ಗ ದೇಶಕ್ಕೆ ಅಚ್ಚೆ ದಿನ ನಾನು ಮಾಡ್ಯ ಮಾಧ್ಯಮ ಸ್ನೇಹಿತರಿಗೆ ಕೇಳ್ಕೊಳ್ಳೋದು, ನಮ್ ಪ್ರಧಾನ ಮಂತ್ರಿಗೂ ಹೇಳಿ, ನಮ್ಗೆ ಈ ಒಳ್ಳೆ ದಿನ ಬೇಕಾಗಿಲ್ಲ, ನಮ್ ಹಳೆ ದಿನ ಎರಡ್ ಸಾವಿರದ ಹದಿಮೂರಲ್ಲಿ ದಿನ ದಯಮಾಡ ದಿನ ನಮ್ಗೆ ಕೊಟ್ಬಿಡಿ ಹೇಳಿ ಸ್ವಾಮಿ. ನಾವು ಹೆಂಗ ಬದುಕೊಡ್ತೀವಿ. ಕಾರಣ ದಿನ ಬೇಕಾ ಬರ್ಬೋದು ನಿಮ್ಗೆ? ಈ ದಿನ ಬೇಕಾ? ನಮ್ ದಿನ ಕೊಟ್ಬಿಡಿ. ಎರಡ್ ಸಾವಿರದ ಹದಿಮೂರು ದಿನ ಏನಿತ್ತು ನಮ್ಗೆ, ಆ ದಿನ ಕೊಡಿ, ಅಚ್ಚೆ ದಿನ ನೀವು ಕೊಡಿ. ದೇಶ ಕಾ ಅಚ್ಚಾ ಹೋಯೇಗಾ, देश की भी भलाई करूंगा, देश को मैं कुछ कर दूंगा, देश की भलाई हुई, देश का अच्छा ही हुआ. ಒಳ್ಳೆ ದಿನ ಬಂತ ದೇಶಕ್ಕೆ. ನನ್ನ ಮಾಧ್ಯಮ ಸ್ನೇಹಿತರಿಗೆ ಕೇಳೋದು, ದಯಮಾಡಿ ತಾವು ಹೇಳ್ಬೇಕು, ಒಳ್ಳೆ ದಿನ ಬಂತ ದೇಶಕ್ಕೆ? ಒಳ್ಳೆ ದಿನ ಬಂತು, ದೇಶದ ಜನತೆಗೆ ಒಳ್ಳೆ ದಿನ ಬಂದಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇಪ್ಪತ್ ಇಪ್ಪತ್ತು ಲಕ್ಷ ಸೂಟ್ ಹಾಕ್ತಾರಲ್ಲ, ಅವ್ರಿಗೆ ಒಳ್ಳೆ ದಿನ ಬಂತು, ದೇಶದ ಜನಕ್ಕೆ ಒಳ್ಳೆ ದಿನ ಬಂದಿಲ್ಲ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂಡು ತಾವು ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು. ಕಾಂಗ್ರೆಸ್ ಪಕ್ಷ ಇರೋದೇ ಬಡವರ ಪರವಾಗಿ, ಕಾಂಗ್ರೆಸ್ ಪಕ್ಷ ಇರೋದೇ ಬಡವರ ಪರವಾಗಿ. ನಮ್ಮ ಸಾಧನೆ ನಾವ್ ಏನ್ ಮಾಡ್ತೀವಿ, ಮುಂದಿನ ದಿನ ಏನ್ ಮಾಡ್ಬೇಕಂತ ತೋರಿಸಿ ನಾವು ಮತ ಕೇಳ್ತೀವಿ. ದಯಮಾಡಿ ಇದು ಅರ್ಥ ಮಾಡ್ಕೊಂಡು ಇವತ್ತು ಈ ಚುನಾವಣೆ, ಈ ಚುನಾವಣೆ ಕಾಂಗ್ರೆಸ್ ಪಕ್ಷ ಚುನಾವಣೆ ಅಲ್ಲ, ಈ ಚುನಾವಣೆ ಸಿದ್ದರಾಮಯ್ಯ ಚುನಾವಣೆ ಅಲ್ಲ, ಈ ಚುನಾವಣೆ ಜಮೀರ್ ಅಹ್ಮದ್ ಖಾನ್ ಚುನಾವಣೆ ಅಲ್ಲ, ಈ ಚುನಾವಣೆ ಹಂಪನಗೌಡ ಚುನಾವಣೆ ಅಲ್ಲ, ಈ ಚುನಾವಣೆ ಸಂವಿಧಾನ ಬಚಾವ್ ದೇಶ ಬಚಾವ್ ಚುನಾವಣೆ. ಎರಡ್ ಬಾರಿ ಗೆದ್ದಿದ್ದಾರೆ. ತಮ್ಗೆಲ್ಲ ಗೊತ್ತಿರ್ಬೋದು, ಒಂದು ಕಾಯಿಲೆ ಇರ್ತದೆ. ಕಾಯಿಲೆ ಯಾವ್ದಾರ ಕಾಯಿಲೆ ಇಲ್ಲಿ ವಾಸಿ ಆಗ್ತದದು, ಯಾವ್ದಾರ ಕಾಯಿಲೆ ಇಲ್ಲಿ ಈಗ ಹಾರ್ಟ್ ಕಾಯಿಲೆ ಬಂದ್ರೆ ಏನಾಗ್ತದೆ, ನಮ್ಗೆ ಗೊತ್ತಾಗ್ಬಿಟ್ಟು ಹಾಸ್ಪಿಟಲ್ ಹೋಗಿ ತೋರಿಸ್ತೀವಿ, ಆ ಸ್ಟೆಂಟ್ ಬೈಪಾಸ್ ಮಾಡಿ ವಾಸಿ ಆಗ್ತದೆ. ಶುಗರ್ ಕಾಯಿಲೆ ಇದ್ರೂ ವಾಸಿ ಆಗ್ತದೆ, ಬಿ ಪಿ ಕಾಯಿಲೆ ಇದ್ರೂ ವಾಸಿ ಆಗ್ತದೆ, ಟಿ ಬಿ ಬಂದ್ರೂ ವಾಸಿ ಆಗ್ತದೆ. ಹಿಂಗ್ ಹೆಂಗಾಗಿದೆ ಅಂದ್ರೆ ಇನ್ನೊಂದು ಕಾಯಿಲೆ ಇದೆ, ಅದು ಯಾರಿಗೂ ಗೊತ್ತಾಗಲ್ಲ, ಕೊನೆಯದಲ್ಲೇ ಗೊತ್ತಾಗಲ್ಲ ಅದು. ಆ ಕಾಯಿಲೆ ಗೊತ್ತಾಗಲ್ಲ. ಅದು ಯಾವ ಕಾಯಿಲೆ ಹೇಳಿ? ಒಂದ್ ಕಾಯಿಲೆ ಗೊತ್ತಾಗಲ್ಲ, ಹೋಗ್ ತೋರ್ಸ್ಕೊಂಡ್ರೆ ಗೊತ್ತಾಗಲ್ಲ ಅದು. ಯಾವ ಕಾಯಿಲೆ ಅದು? ಕ್ಯಾನ್ಸರ್ ಕಾಯಿಲೆ ಅಂತಾರೆ. ಅದು ಕ್ಯಾನ್ಸರ್ ಕಾಯಿಲೆ ಅಂದ್ರೆ ಹೆಂಗಂದ್ರೆ, ಫಸ್ಟ್ ಸ್ಟೇಜ್ ಅಲ್ಲಿ ತೋರ್ಸ್ಕೊಂಡ್ರೆ ವಾಸಿ ಆಗ್ತದೆ, ಸೆಕೆಂಡ್ ಅಲ್ಲಿ ತೋರ್ಸ್ಕೊಂಡ್ರೆ ವಾಸಿ ಆಗ್ತದೆ, ಮೂರನೇ ಸ್ಟೇಜ್ ಅಲ್ಲಿ ತೋರ್ಸ್ಕೊಂಡ್ರೆ ಅವ್ನು ಉಳಿಯ ಉಳಿಯಲ್ಲ, ಸಾಯೋದು. ಅವ್ರು ಸಾಯಲ್ಲ, ಬಿಜೆಪಿ ಅವ್ರು ನಮ್ಮನ್ನೆಲ್ಲ ಸಾಯಿಸ್ತಾರೆ. ಇದು ಕ್ಯಾನ್ಸರ್ ಇದ್ದಾಗೆ ಮೂರನೇ ಸ್ಟೇಜ್ ಬರ್ತಾರ ಅವರು. ಎರಡ್ ಸ್ಟೇಜ್ ಬಚಾವ್ ಆಗ್ಬಿಟ್ರು ಅವನು ಹಂಪನಗೌಡ್ರೆ. ಎರಡ್ ಸ್ಟೇಜ್ ಕ್ಯಾನ್ಸರ್ ಇತ್ತು, ಗೊತ್ತಾಗಿಲ್ಲ, ಬಚಾವ್ ಆಗ್ಬಿಟ್ವಿ. ಮೂರನೇ ಸ್ಟೇಜ್ ಏನಾದ್ರು ಬಂದ್ಬಿಟ್ರೆ ಅದೊಂಥರ ಕ್ಯಾನ್ಸರ್ ಇದ್ದಂಗೆ, ಅವ್ರು ಸಾಯಲ್ಲ, ನಮ್ಮನ್ನೆಲ್ಲ ಸಾಯಿಸ್ತಾರೆ. ದಯಮಾಡಿ ಆ ಹಿನ್ನೆಲೆಯಲ್ಲಿ ತಾವು ಅರ್ಥ ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷನ ತಾವು. ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ನಾನು ಮುಸ್ಲಿಂ. ಇನ್ನೊಂದು ಹೊಸ ಶುರು ಮಾಡ್ಬಿಟ್ಟಾರೆ ಬಿಜೆಪಿ ಅವರು. ಏನಪ್ಪ ಶುರು ಮಾಡ್ಬಿಟ್ಟಾರೆ ಅಂದ್ರೆ, ಎಲ್ಲರ ಸಭೆಯಲ್ಲಿ ಹೋದ್ರೆ ನಾಲ್ಕು ಜನ ಯಾರನ್ನ ಅವ್ರ ಕಾರನ್ನ ಕಳಿಸಿ ಕೋರ್ಟ್ ಇಂದ ಆದೇಶ ತರಬೇಕು, ಸ್ಪಾಟ್ ಅಲ್ಲಿ ನಿಲ್ತಾರಲ್ಲ, ಸಿಗ್ತಾರಲ್ಲ ಅವ್ರಿಗೆ ಪೊಲೀಸರಿಗೆ ಅಂತ ಸ್ಲೋಗನ್ ಯಾರನ್ನ ಪಾಕಿಸ್ತಾನ ಜೈಕಾರ ಅಂತ ಕೂದ್ರೆ ಅವ್ರಿಗೆ ಮುಂದೆ ನಿಂತು ಅಂತ ಬರೆಯೋರು. ಅವ್ರು ಬಿಜೆಪಿಯವರು, ಅವ್ರು ಬಿಜೆಪಿ ಬೇಕಂತ ಅದು ಅವ್ರು ಯಾವ ಹಿಂದೂನು ಬೇಕಾಗಿಲ್ಲ ಅವ್ರಿಗೆ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಅಧಿಕಾರ. ಅವ್ರು ಬೇಕಾಗಿರೋದೇನೆ ಅಧಿಕಾರ. ಈಗ ಏನಾಗಿದೆ, ಮಾನ್ಯ ನರೇಂದ್ರ ಮೋದಿ ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ನಾನು ಹತ್ತು ವರ್ಷ ನೀವು ಅವಕಾಶ ಮಾಡಿಕೊಟ್ಟಿದ್ರಿ, ಅವಕಾಶದಲ್ಲಿ ನಾನೇನು ಸರಿ ಮಾಡಕ್ ಆಗ್ಲಿಲ್ಲ, ಇನ್ನೊಂದ್ ಬಾರಿ ನಾನು ಅವಕಾಶ ಮಾಡ್ಕೊಡಿ, ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಈಗೇನೋ ಹೇಳ್ತಾರೆ. ಎಲ್ಲಾ ಕಡೆ ಕರ್ನಾಟಕದಲ್ಲಿ ನನ್ನ ಅನ್ಸಿಕೆ ಹತ್ತಾರು ಬಾರಿ ಬಂದ್ಬಿಟ್ಟವ್ರೆ. ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆ ನೋಡಿರ್ಬೋದು ನೀವು, ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆ ನೋಡಿರ್ಬೋದು ನೀವು, ನೋಡಿರ್ಬೋದು. ಪ್ರಧಾನಮಂತ್ರಿ ಎಷ್ಟ್ ಸತಿ ಬಂದಿದ್ರು, ಬಂದ್ರು ಟಾಟಾ ಮಾ ಬಾಬಾಯ್ ಮಾಡ್ಬಿಟ್ಟು ಯಾವ್ದೋ ಒಂದ್ ಕಡೆ ಸಭೆ ಮಾಡಿ ಹೋಗ್ಬಿಡೋರು.